ನಿಮ್ಮನ್ನು ಕರೆಸುವಲ್ಲಿ ಒಂದು ಕಾರಣ ಇದೆ.
ಉದ್ದೇಶ ಅಂತ ಗೊತ್ತಾಗ್ಲಿಲ್ಲ.
ಮಾರಣಾತ್ಮರಾಗಬೇಕು.
ಮಾರಣೋತ್ತರ ಏನು ಪುಣ್ಯಾತ್ಮ ಯೋಚನೆ ಮಾಡದೆ ಇದ್ದ ಕಾರ್ಯಗಳೆಲ್ಲ ಹಮ್ಮಿಕೊಳ್ಳುದ
ಹ್ಮ್ ಈಗ ಅದು ಆಗುವುದಂತಲೇ ತೀರ್ಮಾನಿಸಿಯೇ ಹೊರಟದ್ದು.
ಮಾರಣಾತ್ಮದಲ್ಲಿ ಅದು ಅಥರ್ವಣವೇ ಆದ.
ಈಗ ಅದೇ ಆಗಬೇಕು. ಆ ಮೂಲಕವಾಗಿ ಶತ್ರುಗಳ ನಾಶ.
ಅಲ್ಲ, ನಾನು ನೀನು ಹೇಳಿದ್ರೆ ನಾನು ಏನು ಯಾವ್ದು ಬೇಕಿದ್ರು ಮಾಡಬಹುದು. ಅಥರ್ವಣದ ಯಾರು ಮಾಡಬೇಕಿದ್ರೆ ಅಥರ್ವಣದ ವಸ್ತುಗಳೆಲ್ಲ ಬೇಕಾಗ್ತದೆ.
ಹ್ಮ್ ಅಥರ್ವಣ ವಸ್ತುಗಳು ಏನೆಲ್ಲ ಬೇಕು, ಎಂತದ್ದು ಬೇಕು ವ್ಯವಸ್ಥೆ ಮಾಡಿ.
ಹೌದು, ಹಾಗಿದ್ರೆ ಬಟ್ಟೆಯನ್ನು ಕೊಟ್ಟರೆ ಸಿದ್ಧಗೊಳಿಸ್ತಲ್ಲ.
ಹೇಗುಂಟು ಹೇಳೋಣ ಕೇಳು.
ಹಾಗಿದ್ರೆ ಮೊದಲಾಗಿ ಯಾಗ ಶಾಲೆ ಶುದ್ಧಿಯಾಗಬೇಕು.
ಹ ಹ
ಶುದ್ಧ ಮಾಡುವುದಕ್ಕೆ ಕೆಲವೆಲ್ಲ ವಸ್ತುಗಳು ಬೇಕಾಗುತ್ತದೆ.
ಹ್ಮ್
ಅಜಮೂತ್ರಂ ಗಜಕ್ಷೀರಂ ಸ್ವಾನೇನ ಕೃತಮೇವ ಚ ಮಾರ್ಜಲ್ಯ ದಧಿ ಸಂಯುಕ್ತಂ ನರಗೋಮಯ ಶುದ್ಧತೆ.
ಹ ಹ್ಮ್ ವಿಷಯ ಕೆಲವು ಕೆಲವು ಅರ್ಥ ಆಗ್ತದೆ, ಕೆಲವು ಅರ್ಥ ಆಗಲಿಲ್ಲ, ಬಿಡಿಸಿ.
ಹಾಗಿದ್ರೆ ಅರ್ಥ ಆಗುವಾಗ ಹೇಳ್ತಾರೆ, ಇಲ್ಲದ್ರೆ ಬೇರೆ ಬೇರೆ ವಸ್ತುಗಳು ಬಂದಿತ್ತು.
ಅನರ್ಥ ಆದೀತು.
ಅಜಮೂತ್ರಂ, ಅಜ ಅಂತ ಹಾಲು, ಹಾಲಿನ ಮೂತ್ರ, ಗಜಕ್ಷೀರಂ ಆನೆಯ ಹಾಲು, ಕ್ಷೀರಂದ್ರೆ ಹಾಲು, ಅದಕ್ಕೆ ಗಜ ಶ್ವಾನೇನ ಕೃತಮೇವ ಚ.
ಹ್ಮ್ ಆ ಹಾಲು. ಹ್ಮ್
ಶ್ವಾನ ಅಂತ ಹೇಳಿದ್ರೆ ನಾಯಿ, ನಾಯಿಯ ತುಪ್ಪ, ನಾಯಿ ತುಪ್ಪ.
ನಾಯಿ.
ಮಾರ್ಜಲ್ಯ ದಧಿ ಸಂಯುಕ್ತಂ, ಮಾರ್ಜಲ್ಯ ಅಂದ್ರೆ ಬೆಕ್ಕು, ಬೆಕ್ಕಿನ ಮೊಸರು, ಮೊಸರು.
ಬೆಕ್ಕು, ಬೆಕ್ಕಿನ ಮೊಸರು ಮಾಡಿಸುವ ವ್ಯವಸ್ಥೆ.
ಆ ಬಳಿಕ ನರಗೋಮಯ ಶುದ್ಧತೆ, ಮನುಷ್ಯರ ಗೋಮಯ ಶುದ್ಧ ಮಾಡಲಿಕ್ಕೆ ಅದೇ ಆಗಬೇಕು.
ಅದೊಂದು ಬೇಡ.
ಅದನ್ನು ಸಾರಿಸಿ ಅದರ ಮೇಲೆ ನಾವು ಇಬ್ಬರು ಕುಳಿತುಕೊಳ್ಳುದು.
ಹೋಗಿ ಹಿಡ್ಕೊಂಡು ಕೂತು
ಅಥರ್ವಣ ಅಲ್ವಾ, ಕಾರ್ಯ ಆಗಬೇಕು.
ಕಾರ್ಯ ಆಗಬೇಕು, ಆಗಬಹುದು.
ಆ ಬಳಿಕ ಹೋಮಿಸಿಕೊಳ್ಳುವುದಕ್ಕೆ ಕೆಲವೆಲ್ಲ ವಸ್ತುಗಳು ಬೇಕಾಗ್ತದೆ.
ಏನೆಲ್ಲ ಬೇಕು ಸ್ವಾಮಿ?
ಒಂದು ಐನೂರು ಹೆಬ್ಬಾವುಗಳು ಬೇಕು. ಐನೂರು ಐನೂರು ಹೆಬ್ಬಾವುಗಳು ಹೋದ್ರೆ ಹಿಡ್ಕೊಳ್ಳೋದ್ರಲ್ಲಿ.
ಐನೂರು ಹಿಡಿಲಿಕ್ಕೆ ಹೋದ್ರಲ್ಲ. ಹಾ ಹಾ ಹ್ಮ್
ಆ ಬಳಿಕ ಐನೂರು ದೊಡ್ಡ ದೊಡ್ಡ ಕಪ್ಪೆಗಳು, ಗೋಂಕರ ಕಪ್ಪೆ ಅಂತ ಹೇಳ್ತಾರಲ್ಲ,
ಈ ದೊಡ್ಡ ದೊಡ್ಡದು ಅಂತ ಹೇಳಿದ್ರೆ ಎಂತದ್ದು? ಹಾ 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 ಹಾಗೆ ಹಾಗಿರ್ಬೇಕು.
ದೊಡ್ಡ ದೊಡ್ಡ ಕಪ್ಪೆಗಳು. ಆ ಬಳಿಕ ನೂರು ಸೇರು ಹೆಂಗಸರ ತಲೆಯಲ್ಲಿರುವ ಹೇನುಗಳು ಬೇಕು.
ಹಾ ಅದು ಬೇಗ ಸಿಗ್ತದೆ, ಚಿಂತಿಸ್ಬೇಕಂತಿಲ್ಲ.
ಅದೇ
ನಮ್ಮ ರಾಕ್ಷಸಿಯರ ತಲೆಯಲ್ಲಿ ಇರುವುದೇ ಅದು.
ಯಾವಾಗ ಹೀಗೆ ಮಾಡ್ತಾ ಇರುವುದು, ಹೇನುಗಳು ಬೇಕು. ಆ ಬಳಿಕ ತಾವೇನು ಇದು ಮದುವೆಯಾಗದೆ ಗರ್ಭಿಣಿಯರಾಗಿರುವ ಸ್ತ್ರೀಯರ ಭ್ರೂಣ ಆಗಬೇಕು.
ಹಾ ಹ್ಮ್ ಹಾ
ಮದುವೆಯಾಗದೆ ಗರ್ಭಿಣಿಯರಾಗಿರುವ ಸ್ತ್ರೀಯರ ಭ್ರೂಣ
ಆಗದೆ ಚಿಂತಿಸುವುದು ಯಾಕೆ? ನಮ್ಮ ರಾಕ್ಷಸರಿಗೆ ಸರಿಯಾಗಿ ಮದುವೆ ಆಗ್ತದ?
ಅದು
ಎಷ್ಟು ಮಟ್ಟಿಗೆ ಅದನ್ನೇ ಆಗ್ಬೋದ?
ಆ ಬಳಿಕ ಒಂದು ನೂರು ಹಂದಿಗಳು ಇರಲಿ. ಆ ಬಳಿಕ ಒಂದು ಕೂರ್ಮ, ಎರಡು ಮಸಾಲೆ.
ಎಂತದ್ದು?
ಒಂದು ಕೂರ್ಮ, ಎರಡು ಮಸಾಲೆ.
ಯಾರ್ಯಾರು ಎಂತೆಂಥದ್ದು ತಂದು ಕೊಡ್ತಾರೆ ನೀವು ಹೇಳಿದ್ದು ಎಂತದ್ದು ನೀವು ಹೇಳಿದ್ದು?
ಯಾವುದು ಇದು ಸಿದ್ಧಗೊಳಿಸಬೇಕಾದು. ಒಂದು ಕೂರ್ಮ,
ಅದು ಆಮೆ, ಆಮೆ,
ಕೂರ್ಮ ಅಂದ್ರೆ ಆಮೆ. ಆ ಬಳಿಕ ಎರಡು ಮಸಾಲೆ. ಬಾಯಿ ಬಿಡ್ಕೊಂಡು
ಅದು ಮೊಸಳೆ.
ಈ
ಇನ್ನು ಅದನ್ನೆಲ್ಲ ತರಬೇಡಿ ಕೂತಾಳೆ.
ಅದನ್ನು ಗುರುಮುಖ ಸಮಯ ಇಲ್ಲ.
ಹೌದು, ಇಷ್ಟು ಹೋಮಿಸುವುದಕ್ಕೆ ಆ ಬಳಿಕ ನಿನಗೆ ಕೆಲವೆಲ್ಲ ವಿಧಿ ಕ್ರಮ ವಿಧಾನ ಎಲ್ಲ ಇದೆ.
ಆಮೇಲೆ ನನಗೂ ಹ್ಮ್
ಹೌದು, ಕೆಂಪು ತಿಲಕವನ್ನು ಹಣೆಯಲ್ಲಿಟ್ಟು ಕೆಂಪು ವಸ್ತ್ರಧಾರಿಯಾಗಿ ಆ ಬಳಿಕ ಮನುಷ್ಯರ ನರವನ್ನು ಕರುಳನ್ನೇ ಜನ್ಯವರನ್ನಾಗಿಸಿ ನೀನು ಯಾಗಕ್ಕೆ ಕುಳಿತುಕೊಳ್ಳುವುದು.
ಹ್ಮ್ ಹೌದಾ?
ಹೌದು,
ಏ ಈ ತರ ಸಿದ್ಧತೆ ಹೇಳಿದಾಗ ಬರ್ತಾ ಉಂಟು ಸಾಹಿತ್ಯಗಳು.
ಆಯ್ತು. ಶಿಷ್ಯೋತ್ತಮ ಯಾವ ನರ ಎದ್ದು ಕಾಣುವರೆಗೂ ಕುಂಡಲಿಸಿದ್ರೆ ಆಯ್ತು.
ಅದನ್ನೇ ಶನಿವಾರ ಹಾಕಿದ್ರು. ನಾನು
ನಾನು ಕೆಲವೆಲ್ಲ ಶುದ್ಧಿ ಮಾಡಿಬಿಡ್ತೇನೆ. ಆ ಬಳಿಕ ಮುಂದುವರೆದ. ಓಂ ನೆನ ಶುದ್ಧಿ, ಜಲಶುದ್ಧಿ, ಮನಶುದ್ಧಿ, ಊರೆಲ್ಲ ಸುದ್ದಿ.
ಏ ಸ್ವಾಮಿ, ಇವರೆಲ್ಲ ಸುತ್ತಿ ಬೇಡ, ಇದು ಗುಟ್ಟಲ್ಲಿ ಆಗ್ಬೇಕು,
ಊರೆಲ್ಲ ಸುದ್ದಿ ಆಗುದು ಬೇಡ, ಅದರ ಗುಟ್ಟಿದಲ್ಲೇ ಇರುವುದು.
ಯಾರಿಗೂ ಗೊತ್ತಾಗಬಾರ್ದು.
ದೀಕ್ಷಾವಂತನಾಗುವನು ಯಜ್ಞ ಕುಂಡಕ್ಕೆ ಅಭಿಮುಖನಾಗಿ ಪದ್ಮಾಸನವನ್ನು ಹಾಕಿ ಕುಳಿತುಕೊಳ್ಳತಕ್ಕದ್ದು.
ಹಾಗೆ
ನಾವು ಯಾವ ಕಾರ್ಯವನ್ನು ಮಾಡ್ತಿದ್ರು ಮೊದಲಾಗಿ ವಿಘ್ನ ನಿವಾರಕನಾದ ಗಣಪತಿಯ ಸ್ತುತಿಯನ್ನು ಮಾಡಬೇಕು. ಅದನ್ನು ಮೊದಲಾಗಿ ಮಾಡಿ ಮುಗಿಸುವ. ಕೈ ಮುಗಿರಿ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಭೋಬಲಸಾರವಕ್ಷಿಣಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಸಂಕಲ್ಪ ವೈರಿ ನಾಶ ಉದ್ದೇಶ ಮಾರಣಾದ್ವರಂ ಕರಿಷ್ಯೆ ಮಮ. ಓಂ ಅಗ್ನಿ ಪ್ರಜ್ವಲಿತ ವಂದೇ ಜಾತವೇದ ಹುದಾಶನ ಸುವರ್ಣವರ್ಣವದನಂ ಸವಿತ ವಿಶ್ವತೋಮುಖಃ ಅಗ್ನಿ ಪ್ರತಿಷ್ಠಯಾಮಿ. ಓಂ ಅಸ್ತಿಶ್ರೀ ಉಷ್ಣ ಉಷ್ಣೋಧ್ಯ ಭಗವತೋ ಆದ್ಯ ಪುರುಷಸ್ಯ ವಾಸು ಭಟ್ಟಸ್ಯ ಕುಟ್ಟಿ ಜಾತಸ್ಯ ಸಂಜ್ಞೆಯ ಪಾಪ ಸುಪ್ರಾರ್ಧೆ ಕಂಚಳು ಕೈಪೆ ಜಂಬೂ ದ್ವೀಪೆ ಉಂತುಟು ತೂಪೆ ಬಾಳಗಡ್ಡೆ ಕೊರಂಟು ದೇಶೆ ತೆಕೈತಯಾಮಿ ಮಂಡಲೆ ದುಂದುಕಾರ ಸಂವತ್ಸರೇ ಪೆಟ್ಟೆಟ್ಟಯಾನಿ ಪೆಟ್ಟೆಟ್ಟರುತು ಭಗಯೋಗ ಭಗವಾನ ಭಗದ ಕ್ಷೇತ್ರ ಯುಕ್ತಾನಂ ಏವಂಚ ಅಹುಡ ವಿಶಿಷ್ಟಾಯ. ಓಂ ಘೃತಂ ಚೋರೆ ಪೋರ ಘೃತಂ ಚೋರೆ ಇತಲಾಂತ್ರೆ ಪಪ್ಪ ಇತಲಾಂತ್ರೆ ನವ ಬುರ್ಕಲಾಂತ್ರೆ ಪೋರ ನವ ಬುರ್ಕಲಾಂತ್ರೆ ಜಿರ್ಲಾಂತ್ರೆ ಪಪ್ಪ ಜಿರ್ಲಾಂತ್ರೆ ಜಿರ್ಲರೆ ಜಿರ್ಲ ಉರ್ಲರೆ ಉರ್ಲ ಜಾವ್ರೆ ಪೋರ.
ಸ್ವಾಮಿ, ಆಕ್ಷೇಪ ಅಂತ ತಿಳ್ಕೊಳ್ಬಾರ್ದು. ಇಷ್ಟು ಹೊತ್ತು ನೀವು ಹೇಳಿದ ಮಂತ್ರದಲ್ಲಿ ಆದ್ರೂ ಆಗದಿಲ್ಲ, ಅದನ್ನು ನಾನು ಆಕ್ಷೇಪಿಸುವುದಿಲ್ಲ. ಈಗ ಹೇಳಿದ ಮಂತ್ರದಲ್ಲಿ ಏನು ಎಂತದು ನನಗೆ ಅರ್ಥ ಆಗಲಿಲ್ಲ.
ಅದೊಂದು ಅದೊಂದು ಗುಟ್ಟುಂಟು.
ಉಂಟು ಹೊಸ ಮಂತ್ರ.
ಹೌದು, ಅದು ಹೊಸ ಮಂತ್ರ ತಯಾರು ಮಾಡಿದ್ದು ನಾನಲ್ಲ, ನನ್ನ ಹಿರಿಯವರು ತಯಾರು ಮಾಡಿದ್ದು.
ಹ ಮತ್ತೆ ಹಾ ಹಾ ಎಂತ ಮಂತ್ರ, ಹೇಗೆ ಮಂತ್ರ, ಯಾಕೆ ಮಂತ್ರ?
ಯಾರು ಕೇಳಿಸಿಕೊಳ್ಳುವುದಿಲ್ಲ.
ಇಲ್ಲ, ಇಲ್ಲಿ ಯಾರಿಲ್ಲಲ್ಲ.
ಇದು ಏನು ಅಂತ ಹೇಳಿದ್ರೆ ಒಂದು ಅಪ್ಪ ಮಗನಿಗೆ ಇರುವ ಸಂಭಾಷಣೆ.
ಅದು ಮಂತ್ರ.
ಮಂತ್ರ ಅದು ಒಂದು ಯಾಗಕ್ಕೆ ಅಪ್ಪ ಮತ್ತು ಮಗ ಹೋದ್ರಂತೆ.
ಹ
ಈ ಅಪ್ಪನಿಗೆ ಇದು ತುಪ್ಪ ತಿನ್ನುವ ಚಟ, ದೊಡ್ಡ ಮೊಸರ ತುಪ್ಪದ ಭಾಂಡವನ್ನು ಇಟ್ಟಿದ್ದಾರೆ.
ಹ ಹ
ಇದು ನೋಡಿ ತುಪ್ಪ ತಿನ್ಬೇಕು ಅಂತ ಆಗಿದೆ ಅಪ್ಪನಿಗೆ.
ಹ ಹ
ಅದಕ್ಕೆ ಮಗನಿಗೆ ಮಂತ್ರದಲ್ಲಿ ಸೂಚನೆ ಕೊಡುದು, ಘೃತಂ ಚೋರೆ ಪೋರ ಘೃತಂ ಚೋರೆ, ತುಪ್ಪ ಕದ್ದುಕೋ ಮಗನೇ, ತುಪ್ಪ ಕದ್ದುಕೋ
ಹ ಹ ಮಗನಿಗೆ ಸೂಚನೆ ಕೊಟ್ಟು.
ಸೂಚನೆ.
ಹ ಹ
ಮಗನು ಬುದ್ಧಿವಂತ, ಅವ್ರ ಮಂತ್ರದಲ್ಲಿ ಅವನು ಕೇಳುದು ಅಪ್ಪಗಳ ಪ್ರಶ್ನೆ, ಇಕ್ಲಾಂತ್ರೆ ಪಪ್ಪ ಇಕ್ಲಾಂತ್ರೆ
ಹ ಹ
ಇಕ್ಲಾಂತ್ರೆ ಅಂತ ಹೇಳಿದ್ರು, ಇಕ್ಲಾಂತ್ರೆ ಹೇಳಿದ್ರೆ ಯಾವುದರಲ್ಲಿ ಕದ್ದುಕೊಳ್ಳಿ, ಯಾವುದರಲ್ಲಿ ಕದ್ದುಕೊಳ್ಳಿ ಅಂತ.
ಹ ಓ ಹಾಗೆ.
ಯಾವುದರಲ್ಲಿ ಕದ್ದುಕೊಳ್ಳಿ.
ಹ
ಅಪ್ಪ ಮಂತ್ರದಲ್ಲೇ ಸೂಚನೆ ಕೊಡುದು ಮಗನಿಗೆ, ನವ ಪುರ್ಸಾಂತ್ರೆ ಪೋರ ನವ ಪುರ್ಸಾಂತ್ರೆ ಅಂತ. ನಾವು ನಾವಂತ ಹೇಳಿದ್ರೆ ಹೊಸ ಪುರ್ಸಾಂತ್ರೆ ಅಂತ ಹೇಳಿದ್ರೆ ಮಡಿಕೆ, ಹೊಸ ಮಡಿಕೆಯಲ್ಲಿ ಕದ್ದುಕೋ ಅಂತ, ಹೊಸ ಮಡಿಕೆಯಲ್ಲಿ.
ಹೊಸತು ಮಡಿಕೆ, ಹಾ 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 ಹ ಹ
ಅದಕ್ಕೆ ಮಗ ಬುದ್ಧಿವಂತ ಮತ್ತೊಂದು ಮಂತ್ರವನ್ನು ಸೃಷ್ಟಿ ಮಾಡಿದ, ದಿರ್ಲಾಂತ್ರೆ ಪಪ್ಪ ದಿರ್ಲಾಂತ್ರೆ.
ಹ ಗಿರಾಳೆ ಮತ್ತೆ ಹ
ದಿರಳ ದಿರ್ಲಾಂತ್ರೆ ಅಂತ ಹೇಳಿದ್ರೆ ಈ ಹೊಸ ಮಡಿಕೆಗಳು ಎಣ್ಣೆಯೋ ನೀರೋ ಹಾಕಿದ್ರೆ ಅದು ಹೀರಿಕೊಳ್ತಾನೆ.
ಹಾ ಹಾ
ಹಾಗೆ ದಿರ್ಲಾಂತ್ರೆ ಪಪ್ಪ ದಿರ್ಲಾಂತ್ರೆ ಜೀರ್ಣಿಸಿಕೊಳ್ತದೆ ಅಪ್ಪ, ಜೀರ್ಣಿಸಿಕೊಳ್ತದೆ ಅಂತ.
ಹಾ ಹಾ
ಅದಕ್ಕೆ ಅಪ್ಪ ಮಂತ್ರದಲ್ಲೇ ಹೇಳುದು, ದಿರ್ಲರೆ ದಿರ್ಲೋ ಉರ್ಲರೆ ಉರ್ಲಜ್ಜವ್ರೆ ಪೋರ.
ಹ್ಮ್ ಎಂತದ್ದು ಸ್ವಾಮಿ ಕನ್ನಡ
ಜೀರ್ಣಿಸಿದ್ದು ಜೀರ್ಣಿಸಲಿ, ಉಳ್ದದ್ದು ಸಾಕು, ಹಿಡ್ಕೊಂಡು ಓಡು ಮಗನೇ.
ಒಳ್ಳೆಯ ಮಂತ್ರ ಅದು ಅವರಿಗೆ ಗೊತ್ತಾಗಿದೆ. ಇದು ಯಾವ ಈ ಮಂತ್ರ ಇಲ್ಲಿಗೆ ಒಳ್ಳೆ ಉಪಯೋಗ.
ಯಾಕೆ ಇಂಥದ್ದೇ ಹೇಳ್ಬೇಕಾದ್ದು ಯಾರು ಹೇಳಿ.
ಹಾ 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 ಹಾಗಾಗಿ ಯಾವುದೇ ಮಂತ್ರ.
ಓಂ ಮೇಘಾಡಾದ ಘಟಪಟ ಘಾಟಾವಟ ಬರ್ತದೆ, ವಿದ್ವತ್ಕೋಟಿ ಬಿಗಿ ಬಿಗಿ ಗೀತಿ ಬಿಗಿ ದೃಶ್ಯದೆ, ಜಂಬೂ ಕಾಸ್ಯ ಕಾಕಾಶ ಕಾಕೋಬಗ ಬರ್ತದೆ, ಇತ್ತೇ ವರರಾಜ ಹಸ್ತಂ ವಿಪುಲಂ ಲೋಕತ್ರಯ ಭಾಜನೋ ಧನಂ ಧಾನ್ಯಂ ಪಶು ಭಕ್ತಿ ಸುತ ಆಮಯಂ ವಾ ಸಂವತ್ಸರ ದೀರ್ಘಮಾಯು. ಓಂ ಹೆಬ್ಬಾವು ಸ್ವಾಹ, ಸೂಕರಾಯ ಸ್ವಾಹ, ಮಂಡುಕಾಯ ಸ್ವಾಹ.
ಕಪಿದೇವಿ ಹೊರಳುತ್ತಿರಲು ಕಂಡು ರಾಮ ಕೇಳಿದ ವಿಭೀಷಣಗೆ ಭಗಭಗಿಸುವ ದಳ್ಳುರಿಯ ಹೊಗೆಯಿಂದೇನು ಮಿದುವರೆವುದು ಕಪಿ ಬಲವು.
ವಿಭೀಷಣ.